खाना खाना ಬಿಟ್ಟು. ಸರ್, ಹತ್ತೊಂಬತ್ತನೇ ಬ್ರ್ಯಾಂಚ್ ಓಪನಿಂಗು ಸಚಿನ್ ಅವ್ರದ್ದು.
ಓಕೆ, ಎಸ್
ಈಗ ಬಂದಿದ್ದೀರಾ ದೊನ್ನೆ ಬಿರಿಯಾನಿ ಪ್ಯಾಲೇಸ್ಗೆ, ಹೇಗೆ ಅನಿಸ್ತಿದೆ?
ಎಸ್ ಖುಷಿ ಆಗ್ತದೆ because Sachin Gowda ಅವರು ನೀವು ಹೇಳ್ದಂಗೆ ಹತ್ತೊಂಬತ್ತನೇ ಬ್ರ್ಯಾಂಚ್ ಇದು ಕೋರ್ಮಂಗ್ಲಾದಲ್ಲಿ ಆಗ್ತಿರೋದು ದೊನ್ನೆ ಬಿರಿಯಾನಿ ಪ್ಯಾಲೇಸು. ಈ ಅಂದರೆ ನಂಗೆ ಗೊತ್ತಿರೋ ಪ್ರಕಾರ ಸರೌಂಡಿಂಗಲ್ಲಿ ಯಾವುದೂ ಇಲ್ಲ ಅನಿಸುತ್ತೆ. ಸೊ ನಾವು ಓಡಾಡ್ತಾ ಇರ್ತೀವಿ ಇದೇ ರೂಟಲ್ಲಿ. ಸೊ ಟೇಸ್ಟ್ ಮಾಡೋದಕ್ಕೆ ಒಳ್ಳೆ ಜಾಗದಲ್ಲಿ ಪ್ರೈಮ್ ಲೊಕೇಶನಲ್ಲಿ ಆಗಿರೋದು ಖುಷಿ ಆ್ಯಕ್ಚುಲಿ.
ಸರ್, ಫ್ಯಾನ್ ಹಾಕ್ತಿದ್ದೀರಾ? ಮೈಕ್ ಇಲ್ಲಿ
ಚೆನ್ನಾಗಿ.
ಬಂದರೆ ಆಮೇಲೆ ತೆಗಿಯೋದು ಕಷ್ಟ, ತೆಗಿಯೋದು ಕಷ್ಟ ಅಂತ. ಸರಿ ಸರ್, ಈ ಈ ಸೈಡು ಈ ಸೌತ್ ಇಂಡಿಯನ್ ಇದು ಬಿರಿಯಾನಿ ಅಂಗಡಿಗಳು ಓಪನ್ ಆಗೋದು ಮುಖ್ಯ.
ಸದ್ಯಕ್ಕೆ ಯಾವುದು ಇಲ್ಲ ಅನಿಸುತ್ತೆ. ಸೊ ಅದೇ ಪ್ರೈಮ್ ಲೊಕೇಶನಲ್ಲಿ ಆಗಿರೋದು ಎಲ್ರಿಗೂ ರುಚಿ ಸವಿಯೋದಕ್ಕೆ ಒಂದು ಒಳ್ಳೆ ಜಾಗದಲ್ಲಿ ಆಗಿರೋದು ಖುಷಿ ಆ್ಯಕ್ಚುಲಿ.
ಸರ್, ನಿಮ್ಮ ಸಾಂಗು ಮೋಟಿವೇಶನ್ ಅಂತ ದುಬೈಯಲ್ಲಿ ಯಾರೋ ಹೇಳಿದರು, ಅದು ನೋಡಿದ್ವಿ ವಿಡಿಯೋ.
ಹೌದು, ಎಸ್
ಇವರು ಒಂದು ದೊಡ್ಡ ಮನೆ ಮೋಟಿವೇಶನ್ ಎಲ್ಲ ಮೋಟಿವೇಶನಿಂದ.
ಮಾಡ್ತಾರಲ್ಲ ಹಾಗೇನೆ ನಾವು ಅವ್ರಿಗೆ ಸಪೋರ್ಟ್ ಮಾಡೋದು. ಸೊ ಒಂದು ಒಳ್ಳೆ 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 ಬೆಳವಣಿಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ನಿಮ್ಗೆ ಬಿರಿಯಾನಿ ಇಷ್ಟನಾ?
ನನಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ.
ಏನು ಇಷ್ಟ ಸರ್ ಬಿರಿಯಾನಿ?
ನನಗೆ ಬೆಳಗ್ಗೆ ದೋಸೆ ಇಷ್ಟ ಆಗುತ್ತೆ ಆ್ಯಂಡ್ ಬಿರಿಯಾನಿ ಕೂಡ ಇಷ್ಟ ಆಗುತ್ತೆ. ಬಿರಿಯಾನಿ ಆಬ್ವಿಯಸ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ.
ದೊಣ್ಣೆ ಬಿರಿಯಾನಿ ಪ್ಯಾಲೇಸಲ್ಲಿ ನೀವು ಫಸ್ಟ್ ಟೈಮ್ ಯಾವಾಗ ತಿಂದಿದ್ರಿ, ಹೆಂಗೆ?
ನಾನು ನನಗೆ ಗೊತ್ತಿರೋ ಪ್ರಕಾರ ನಾನು ಹರೀಶ್ ಜೊತೆ ಯಾವಾಗೋ ಹೋಗಿ ಒಂದ್ಸರಿ ಟೇಸ್ಟ್ ಮಾಡಿದ್ದೀನಿ. ಬನಶಂಕರಿ ಹತ್ರ ಇರೋದು ಅನ್ಸುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಆಬ್ವಿಯಸ್ಲಿ ಇವತ್ತು ಟೇಸ್ಟ್ ಮಾಡ್ತೀನಿ ಇಲ್ಲಿ.
ಸರ್, ನೀವು ರ್ಯಾಪರ್ ಸ್ಟೈಲಲ್ಲೇ ಅವ್ರಿಗೆ ವಿಶ್ ಮಾಡಂಗಿದ್ರೆ, ಅದೇ ನಾರ್ಮಲ್ ಅವರು ನಾರ್ಮಲ್ ಆಗಿ ವಿಶ್ ಮಾಡ್ತಾರೆ. ಈಗ ಆ್ಯಸ್ ಎ ರ್ಯಾಪರ್ ಆಗಿ ನೀವು ರ್ಯಾಪರ್ ಸ್ಟೈಲಲ್ಲಿ ಅವ್ರಿಗೆ ವಿಶ್ ಮಾಡ್ತಾರೆ.
ಆ ಥರ ರ್ಯಾಪರ್ ಸ್ಟೈಲಲ್ಲಿ ವಿಶ್ ಮಾಡ್ಬೇಕಂದ್ರೆ, ಯೋ ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ rahul dito. ಇವತ್ತು ನಾನು ಬಂದಿದ್ದೀನಿ ದೊಣ್ಣೆ ಬಿರಿಯಾನಿ ಪ್ಯಾಲೇಸ್ಗೆ ಆ್ಯಂಡ್ ಸಚಿನ್ ಗೌಡ ಅವ್ರು ನಮ್ಮ ಜೊತೆ ಇದ್ದಾರೆ. ಸೊ ಹೊಸದಾಗಿ ಓಪನ್ ಆಗಿರೋ ಬ್ರಾಂಚ್ ದೊಣ್ಣೆ ಬಿರಿಯಾನಿ ಪ್ಯಾಲೇಸ್, ಅವರಿಗೆ ಒಳ್ಳೇದಾಗಲಿ ಆ್ಯಂಡ್ ಇದು ಅಷ್ಟೇ ಹೋಟೆಲ್ ಕೂಡ ಸಕ್ಸಸ್ಫುಲ್ ಆಗಲಿ ಅನ್ನೋದನ್ನ ಅನ್ಕೋತಾ ಇದ್ದೀನಿ ಅಷ್ಟೇ.
ಸರ್, ನೆಕ್ಸ್ಟ್ ಯಾವ projects?
Projects probably next month ರಿಲೀಸ್ಗಿದೆ, ಕೆಲಸ ನಡೀತಾ ಇದೆ. ಸದ್ಯಕ್ಕೆ ಶೋಸಲ್ಲಿ ಬ್ಯುಸಿ ಆಗಿದ್ದೀನಿ.
ನಿಮ್ಮದು ಆಲ್ಬಮ್ ಸಾಂಗ್ಗಳು ಯಾವಾಗ ಬರೋದು?
ಅದೇ ನೆಕ್ಸ್ಟ್ ಮಂತ್ ನೆಕ್ಸ್ಟ್ ಮಂತ್ ರಿಲೀಸ್ಗಿದೆ ಆ್ಯಕ್ಚುಲಿ. ಯಾವ್ದು ಹೇಳಿ?
ಹಾಂ, ಹೇಳಿದ್ರಲ್ಲ
ಹಾಂ, next month next month release. Album ಅಂದರೆ ನಾನು ರೆಕಾರ್ಡ್ ಲೆವೆಲ್ ಸೈನ್ ಆಗಿದ್ದೀನಿ. ಪ್ರಾಬ್ಲಿ ಅದೆಲ್ಲ ಮುಗಿದ ಮೇಲೆ ಆಲ್ಬಮ್ಗೆ ಪ್ಲಾನ್ಸ್ ಇದೆ. ಕರೆಕ್ಟ್ ಕರೆಕ್ಟ್ ಪಾಯಿಂಟ್ ಹಾಕಿದ್ರೆ.
ಕೇಳಿ.
ಆಲ್ಬಮ್ಸ್ ಬೇರೆ, ಸಾಂಗ್ ಬೇರೆ, ಸಿಂಗಲ್ ಬೇರೆ. ಎಸ್,
ಹತ್ತೊಂಬತ್ತನೇ ಬ್ರಾಂಚ್ ಹೇಗೆ ಅನಿಸ್ತು ಸರ್ ಎಲ್ಲ ವಿಸಿಟ್?
ಚೆನ್ನಾಗಿದೆ, ಚಿಕ್ಕದಾಗಿದ್ರು ಚೊಕ್ಕದಾಗಿದೆ. ಆ್ಯಂಡ್ ಎಸ್ಪೆಷಲಿ ಹೇಳ್ಬೇಕಂದ್ರೆ ಅದೇ ಪ್ರೈಮ್ ಲೊಕೇಶನಲ್ಲಿ ಇರೋದು it's good actually, super ಆಗಿ.
ಸರ್, ಒಂದು ಎರಡು ಲೈನ್ ಹಾಡ್ಬೋದಾ ನಿಮ್ಮ ಫೇವ್ರೇಟ್?
ಯಾವ್ದು ನನ್ನ ಫೇವ್ರೇಟ್? ನನಗೆ.
ರಾಷ್ಟ್ರ, ನೀವು ಚಿತ್ರರಂಗದ ಬೆಳವಣಿಗೆ ಬಗ್ಗೆ ಏನಾರು ಹೇಳೋದಾದ್ರೆ, ಕನ್ನಡ ಚಿತ್ರರಂಗದ ಬೆಳವಣಿಗೆ ಬಗ್ಗೆ.
ಯಾವ್ದು ಹೇಳಿ? ಇಲ್ಲ, ನಾವು ಅದಕ್ಕಿಂತ ಒಂದು ಸ್ವಲ್ಪ ದೂರನೇ, ನಮ್ಮದು ಮ್ಯೂಸಿಕ್ ಅಷ್ಟೇ, ಅದ್ರ ಬಗ್ಗೆ ನೋ ಕಮೆಂಟ್ಸ್.
ಅಲ್ಲ, ನೀವು ಸಾಂಗ್ಸ್ ಮಾಡಿದ್ದೀರಾ, ಅದಕ್ಕೋಸ್ಕರ.
ಆ ಸಾಂಗ್ಸ್ ಮಾಡಿದ್ದೀವಿ, ಬಟ್ ಅದೇ ಏನು ಹೇಳ್ತಾರೆ, ಸದ್ಯಕ್ಕೆ ಪ್ರೋಮೋ ಸಾಂಗ್ಸ್ ಅಷ್ಟೇ ಮಾಡ್ತಾ ಇರೋದಲ್ವಾ. ಸೊ ಇಂಡಸ್ಟ್ರಿಗೆ ಕಂಪ್ಲೀಟಾಗಿ ಕಾಲಿಟ್ಟಿಲ್ಲ. ಸೊ ಹಾಗಾಗಿ ನಾವು ಚಿಕ್ಕೋರು, ಅದ್ರ ಬಗ್ಗೆ ಮಾತಾಡಲ್ಲ.
ಅಪ್ಕಮಿಂಗ್ ಕೊಲಾಬ್ರೇಷನ್ ಏನಾದ್ರು ಕೊಲಾಬ್ರೇಷನ್ ಯಾರು M C B S I D ಇದ್ದಾರಲ್ಲ, ಲಿಟ್ರೇಟ್ ಥರ ಮತ್ತೊಂದು ಬರ್ಬೋದು ಸರ್, ಹಾಡ್ಕೋರು ಬರ್ಬೋದು ಸರ್.
ಯಾರ ಜೊತೆ ಯಾರ ಜೊತೆ? ಹಾಂ, ಇದೆ ಇದೆ ಇದೆ, ಸದ್ಯಕ್ಕಿದೆ, ಹಂಡ್ರೆಡ್ ಪರ್ಸೆಂಟ್ ಇದೆ. ಪಿಲ್ಲರ್ಸ್ ಅಂತ ಒಂದು ಇದೆ ಕೊಲಾಬ್ರೇಷನ್ನು.
ಇದೆಯಾ?
ಹಾಂ, ಪಿಲ್ಲರ್ಸ್ ಅಂತ ಇದೆ.
ಓ, ಬರ್ಬೋದು ಸರ್.
ಅದು ಬಿಟ್ಟರೆ ಬ್ರದರ್ಹುಡ್ ಅಂತ ಇದೆ ಕೊಲಾಬ್ರೇಷನ್ನು.
ಎರಡು ಎರಡು
ಹಾಂ, ಆ್ಯಂಡ್ ಎಕ್ಸ್ಕ್ಲೂಸಿವ್ ಆಗಿ ಎಮ್ ಸಿ ಬಿಜಿದು ಮತ್ತು ನಂದು ಇನ್ನೊಂದು ಕಾಂಬಿನೇಷನಲ್ಲಿ ಬೆಂಕಿ ಬಿರುಗಾಳಿ ಅಂತ ಒಂದು ಟ್ರ್ಯಾಕ್ ಬರ್ತಾರೆ.
ಹಾಡ್ಕೋರೆ.
Yes, thanks.